ನಮಸ್ಕಾರ ಬೆಂಗಳೂರು. ಪಣತೂರಿನ ಅವ್ಯವಸ್ಥೆ ನೋಡಿ. ಕಾಡುಬಿಸ್ನಹಳ್ಳಿಯಿಂದ ವರ್ತೂರು ವೈಟ್ಫೀಲ್ಡ್ ಕಡೆಗೆ ಹೋಗುವ ದಾರಿ. ಇಲ್ಲಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಸರ್ಕಾರ ಇತ್ತ ಕಡೆ ಗಮನ ಕೊಡಬೇಕು. ನೋಡಿ, ರಸ್ತೆ ಇಲ್ಲ, ರಸ್ತೆ ಚಿಕ್ಕದಾಗಿದೆ, ಅದು ರಸ್ತೆ ರಿಪೇರಿ ಆಗ್ತಾ ಇದೆ, ಮೆಟ್ರೋ ಕೆಲಸ ನಡೀತಿದೆ. ಇಲ್ಲಿ ರೈಲ್ವೆ ಬ್ರಿಡ್ಜ್ ಬೇರೆ ಇದೆ. ಮಳೆ ಬಂದರೆ ಮುಗಿದೋದ ಕತೆ ಇಲ್ಲಿ, ಹೇಳಬಾರ್ದು ಮಳೆ ಬಂದರೆ. ಇದು ಪಣತೂರಿಂದ ಕಾಡುಬಿಸ್ನಹಳ್ಳಿ, ಕಾಡುಬಿಸ್ನಹಳ್ಳಿಯಿಂದ ಪಣತೂರು, ವರ್ತೂರು, ವೈಟ್ಫೀಲ್ಡ್ಗೆ ಹೋಗೋ ದಾರಿ ಹತ್ರ ಆಗುತ್ತೆ ಅಂತ ಬರ್ತಾರೆ. ಇಲ್ಲಾಂದ್ರೆ ಮಾರತ್ತಹಳ್ಳಿ ಸುತ್ತಾರ್ಕೊಂಡು ಹೋಗ್ಬೇಕು. ಇವಾಗ ಬೈಕ್ ಸವಾರರು ನೋಡಿ ಎಷ್ಟು ಪರದಾಡ್ತಾ ಇದ್ದಾರೆ ನೋಡಿ. ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತ್ಬಿಟ್ಟಿದೆ ಇಲ್ಲಿ. ಸರ್ಕಾರ ಈ ಕಡೆ ಗಮನ ಕೊಡಬೇಕು. ನೋಡಿ, ಬೈಕ್ ಸವಾರರು ಮಳೆ ಬಂದರೆ ಮುಗಿದೋದ ಕತೆ ಇಲ್ಲಿ. ಮಳೆ ಬಂತಪ್ಪ ಅಂದರೆ ಫುಲ್ ನೀರು ತುಂಬುತ್ತೆ ಇಲ್ಲಿ. ಸರ್ಕಾರ ಇತ್ತ ಕಡೆ ಗಮನ ಕೊಡಬೇಕು. ಬೈಕ್ ಸವಾರರು ಹೈರಾಣಾಗಿದ್ದಾರೆ.